ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಮತ್ತೊಂದು ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಕೆಲಸಗಳೆಲ್ಲ ಮುಗಿಸ್ಬಿಟ್ಟೆ ನಾನು ಆಗಲೇ ಐದು ಗಂಟೆಗೆ ಎದ್ದು. ಈಗ ನಾವು ಅಮ್ಮವ್ರ ಮನೆ ಹತ್ರ ಸ್ವಲ್ಪ ಜೋರಾಗಿ ಮಾತಾಡ್ತಾ ಇದ್ದೆ ನನ್ನ ತಮ್ಮ ಐದು ಗಂಟೆಗೆ ಎದ್ಬಿಟ್ಟು. ಅದಕ್ಕೆ ಏನೋ ಮಾತಾಡ್ತಾವ್ರೆ ಅಂತ ನಾನೀಗ ಆ ಕಡೆ ಹೋಗ್ತಾ ಇದ್ದೀನಿ. ಸೊ ಬಂದು ಹಿಂಗೆ ಕ್ಯಾಮ್ರಾ ಆನ್ ಮಾಡಿದೆ, ಅಷ್ಟರಲ್ಲಿ ನನ್ನ ತಮ್ಮ ಮಾತಾಡ್ತಾ ಇರೋದು ಸೌಂಡ್ ಕೇಳ್ತು. ಇನ್ನು ಅವರು ಎದ್ದಿದ್ದಾರೆ ಅಂತಂದು ಹೇಳ್ಬಿಟ್ಟು ಮಾತಾಡ್ಸ್ಕೊಂಡು ಬರೋಣ <laughs> ಬೆಳ ಬೆಳಿಗ್ಗೆ ಅಂತ ಬಂದೆ. ಮತ್ತು ಡೇ ಫುಲ್ ಅವರು ಕೆಲಸಗಳಿಗೆಲ್ಲ ಹೋಗ್ತಾ ಇರ್ತಾರಲ್ಲ, ಸಿಗಲ್ಲ ಈ ಟೈಮಲ್ಲಿ. ಹಾಲು ಕರಿಬೇಕಾದ್ರೆ ಅಷ್ಟೇ ಅವ್ನು ಸಿಗೋದು ನನ್ನ ಕೈಗೆ. ಹಾಗೆ ಅವ್ರ ಜೊತೆನೂ ಸ್ವಲ್ಪ ಮಾತಾಡ್ಕೊಂಡು ಬರೋಣ ಅಂತ ಬಂದೆ. ಇನ್ನೂ ಎಲ್ಲರೂ ಮಲಗಿದ್ರು. ನಾನು ಹೊರಟ್ರೆ ಸಾಕು ನಮ್ಮ ಪಾರು ರೆಡಿಯಾಗಿರ್ತಾಳೆ. ನಾನು ಎಲ್ಲೋದ್ರೂ ಅಲ್ಲಿ ಓಡಾಡ್ತಾ ಇರ್ತಾಳೆ ಹಿಂದೆ ಮುಂದೆ ಆ ಥರ ಸುತ್ತಾಡ್ಕೊಂಡು. ಸೊ ನೋಡಿ ಬರ್ತಾವಳೆ ಆಗಲೇ. ನಾನೀಗ ಹೋಗ್ತೀನಿ ಅಂದರೆ ಅವಳು ಹಿಂದೆನೇ ಇರ್ತಾಳೆ ಆ ರೀತಿ. ಸೊ ಈಗ ನಾವು ಅಮ್ಮರ ಮನೆ ಹತ್ರ ಬಂದೆ. ಬಂದಿದ್ದ ತಕ್ಷಣ ನಮ್ಮ ಪಾರುನೂ ಬಂದ್ಲಲ್ಲ. ಇಲ್ಲಿ ನನ್ನ ತಮ್ಮ ಸಗಣಿ ಎಲ್ಲ ತುಂಬಿಟ್ಟು ಇವಳು ಅಲ್ಲ ರೋಜಾ, ಸೊ ಒರ್ಸೋಕ್ಕೆ ಅಂತಂದು ಹೇಳ್ಬಿಟ್ಟು ಮಾತಾಡ್ತಾ ಇದ್ದಾರೆ ಇಲ್ಲಿ ನಿಂತ್ಕೊಂಡು. ನಾನು ಬಂದಿದ್ದ ತಕ್ಷಣ ಅವನು ನನ್ನ ಮೊಬೈಲ್ ನೋಡ್ಬಿಟ್ಟು ಆ ಸೈಡ್ ಹೋದ. ಅದಕ್ಕೆ ರೋಜಾ ನಗ್ತಾ ಹೋಗ್ತಾಳೆ. ಇನ್ನು ಬಂದ್ಲಮ್ಮ ನಮ್ಮ ಅಕ್ಕ, ಇನ್ನು ಇವಾಗಿಂದ ಇನ್ನು ಸ್ಟಾರ್ಟ್, ಇನ್ನು ವೀಡಿಯೋ ಮಾಡೋದು, ನಾವು ಕೆಲಸ ಮಾಡೋದು ಎಲ್ಲ ತೋರಿಸ್ತಾ ಇರ್ತಾಳೆ ಅಂತಂದು ಹೇಳ್ಬಿಟ್ಟು ಅವನೇ ಮಾತಾಡ್ಕೊಂಡು ನಿಂತಿದ್ದ. ಈ ಕಡೆ ನೋಡಿದ್ರೆ ನಮ್ಮಪ್ಪ ಮತ್ತು ನನ್ನ ಅಳಿಯ ನಮ್ಮಮ್ಮ ಎಲ್ಲರೂ ಮಲಗಿದ್ದಾರೆ ಇನ್ನೂ. ಐದು ಗಂಟೆಗೆ ಫುಲ್ ಚಳಿ ಇರುತ್ತೆ ಹೇಳ್ರಿ. ಹಾಗೆ ಜ್ವರ, ನನ್ನ ತಮ್ಮನ ಮಗನಿಗೆ ಜ್ವರ ಅಲ್ಲ ಮಾನ್ವಿಕನಿಗೆ, ಅದನ್ನು ಜ್ವರ ಇದಾವ ನೋಡು ಅಂತಂದು ಹೇಳಿದ್ರೆ ಈ ರೀತಿ ಮುಟ್ಟಿ ನೋಡ್ದೆ, ಇರಲಿಲ್ಲ. ನೀನೊಂದ್ಸಲ ಚೆಕ್ ಮಾಡಮ್ಮ ನಿನ್ನ ಅಳಿನ, ನೀನೇ ಚೆನ್ನಾಗಿ ನೋಡೋದು, ಜ್ವರ ಆಯ್ತಾ ಇಲ್ಲ ಅಂತಂದು ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಸೊ ಅದಕ್ಕೆ ನಾನು ಇಟ್ಕೊಂಡು ಚೆಕ್ ಮಾಡಿದ್ರೆ ಸ್ವಲ್ಪ ಅಂದರೆ ಮಲಗಿರೋ ಮಕ್ಕಳಿಗೆ ಸ್ವಲ್ಪ ಬಾಡಿ ಹೀಟ್ ಇರುತ್ತೆ, ಹಾಗಾಗಿ ಆ ರೀತಿ ಸ್ವಲ್ಪ ಬಿಸಿ ಇತ್ತು ಅಷ್ಟೇ ಆಗಲಿ, ಇನ್ನು ಜ್ವರ ಆ ರೀತಿ ಏನಿರಲಿಲ್ಲ. ಹಾಗೆ ಬೂಸ ತಂದಿರುವಂಥದ್ದು ಹಸುಗಳಿಗೆ ಇಲ್ಲೇ ಹಾಕಿದ್ನಂತೆ. ರಾತ್ರಿ ಟೈಮ್ ಇರಲಿಲ್ಲ, ಎಲ್ಲೋ ಬೇರೆ ಸೈಡ್ ಹೋಗ್ಬೇಕಾಗಿತ್ತಂತೆ ಕೆಲಸದ ಮೇಲೆ, ಅದಕ್ಕೆ ನೈಟ್ ತಂದುಬಿಟ್ಟು ಇಲ್ಲೇ ಹಾಕಿದ್ದೆ ಎಮರ್ಜೆನ್ಸಿಗೆ. ಸೊ ಅವನು ಈಗ ಅದನ್ನು ಬಿಚ್ಚಿಬಿಟ್ಟು ಅದರಲ್ಲಿ ಈಗ ಬೂಸ ಅದೆಲ್ಲ ತೆಗೆದು ಹಸುಗಳಿಗೆಲ್ಲ ನೆನೆಸ್ಬೇಕಲ್ಲ ಒಂದು ಸ್ವಲ್ಪ ಹೊತ್ತು, ಅದಕ್ಕೆ ಎಲ್ಲ ಬಿಚ್ತಾವನೆ ದಾರ ಎಲ್ಲನೂ. ಸೊ ಇದು ಡೈರಿ ಬೂಸನೇ ತರೋದು ಇವರು, ಅದರಿಂದ ಈಗ ಅದು ಎಷ್ಟೆಷ್ಟು ಮೆಜರ್ಮೆಂಟ್ ಹಾಕ್ತಾರೋ ಗೊತ್ತಿಲ್ಲ ನನಗೆ. ಸೊ ಆದರೆ ಅದು ಇದು ಟಬ್ಬಲ್ಲಿ ಹಾಕಿ ನೆನೆಸ್ತಾರೆ, ಅದು ಮಾತ್ರ ಗೊತ್ತು, ನೋಡಿದ್ದೀನಿ. ಸೊ ನೋಡಿ ಅದು ಒಳ್ಳೆ ಹೆಂಗಿದೆ ಅಂದರೆ ಈ ಇದು ಬ್ಲ್ಯಾಕ್ ಕಲರ್ದು ಒಂಥರ ಸ್ವೀಟ್ ಸ್ವೀಟ್ ಚಿಪ್ಸ್ ಬರುತ್ತೆ, ಕುರ್ಕುರೆ ಬರುತ್ತೆ, ಸಾರಿ ಚಿಪ್ಸ್ ಅಂದೆ, ಕುರ್ಕುರೆ ಬರುತ್ತೆ, ಸೇಮ್ ಅದೇ ಥರನೇ ಇದೆ. ನನ್ನ ತಮ್ಮನ ಕೇಳಿದ್ರೆ ಅವ್ನು ಕುರ್ಕುರೆನೇ ತಿನ್ನು ಅಂತಂದು ಹೇಳ್ತಾವನೆ. ಸೊ ನೋಡಿ ಈ ಬೂಸ ತರೋದು ಡೈರಿಯಿಂದ, ಡೈರಿ ಕಡೆಯಿಂದನೇ ಕೊಡ್ತಾರಲ್ಲ, ಅಲ್ಲೇ ಅಮೌಂಟ್ ಕೊಟ್ಟು ತರೋದು. ಎಲ್ಲ ನಮ್ಮ ಹಳ್ಳಿ ಸೈಡೆಲ್ಲ ಅಷ್ಟೇ, ಎಲ್ಲ ಕಡೆನೂ ಡೈರಿಯಿಂದನೇ ತೊಗೊಂಡು ಬಂದುಬಿಡ್ತಾರೆ ಫುಡ್ ಹಸುಗಳಿಗೆ. ಈಗ ಅದನ್ನು ನೀಟಾಗಿ ನೆನೆಸ್ಬೇಕು ಅಂತಂದು ಹೇಳ್ಬಿಟ್ಟು ಅವ್ನು ಟಬ್ಗೆ ಅಂತ ಹೋದ. ಇಲ್ಲಿ ನಾಯಿಗಳ, ನಮ್ಮ ಅಮ್ಮರ ನಾಯಿಗಳೆಲ್ಲ ಚಪ್ರದ ಕೆಳಗೆ ಮಲಗಿದ್ದಾವೆ. ಅಂದರೆ ಇವು ಹಸುಗಳು ಕುರಿಗಳು ಎಲ್ಲ ಅಲ್ಲಿ ಕಟ್ಟಾಕಿರ್ತಾರೆ ಹೇಳ್ರಿ, ಅದ್ರ ಕಾವಲು ಅಂತ ಅವು ಎಷ್ಟು ಚೆನ್ನಾಗಿ ಹೊರಗಡೆ ಮಲಗಿರ್ತಾವ. ಸೊ ನೋಡ್ತಾ ಇರ್ಬೋದು, ತುಂಬ ಖುಷಿ ಅನಿಸುತ್ತೆ ಆ ರೀತಿ ನಾವು ನಾಯಿಗಳ ಆ ರೀತಿ ಸಾಕಿದ್ರೆ. ನಿಜ ನಾವು ಎಚ್ಚರವಾಗಿರ್ತೀವ ಇಲ್ಲ, ಅವು ಮಾತ್ರ ನೈಟ್ ಫುಲ್ ಎಚ್ಚರವಾಗಿ ಇರ್ತವೆ. ಏನಾದರೂ ಒಂದು ಸೌಂಡ್ ಆದರೆ ಸಾಕು, ಸೊ ಬರೋದು ಹೊರಗಡೆ ನೋಡೋದು ಬಗಳೋದು ಆ ರೀತಿ ಮಾಡ್ತಾ ಇರ್ತವೆ.
ಹಾಗೆ ಈ ಹಸು ಅಂದರೆ ನಮ್ಮಮ್ಮ ಅವ್ರ ನಾಯಿಗಳು ಅಷ್ಟೇ ಹಸುಗಳ ಹತ್ರನೇ ಮಲಗಿರ್ತವೆ. ಸೊ ಈಗ ನೋಡಿ ಅದು ಬೂಸ ಎಲ್ಲ ನೆನೆಸಿದ್ದಾನೆ, ಇದಕ್ಕೆಲ್ಲ ಹಿಟ್ಟೆಲ್ಲ ಹಾಕಿದ್ದಾನೆ, ಅದು ಏನೇನು ಹಿಟ್ಟು ಎಲ್ಲ ಹಾಕ್ಬಿಟ್ಟು. ಸೊ ಈಗ ಅದನ್ನು ನೆನೆಸೋಕ್ಕೆ ಅಂತ ತೊಟ್ಟಿ ಹತ್ರ ತಗೊಂಡೋಗ್ತಾನೆ. ನೀನು ಹೋಗ್ತೀಯಾ ಈಗ ಮೊಬೈಲ್ ಕಿತ್ಕೋಬೇಕಾ ಅಂತಂದು ಹೇಳ್ಬಿಟ್ಟು ಹೇಳ್ತಾ ಇದ್ದಾನೆ ತಮ್ಮ. ಸೊ ನಾನೇ ಸುಮ್ಮನೆ ಇರೋ ಸ್ವಲ್ಪ ಹೊತ್ತು ನೀನು ಮಾಡೋ ಕೆಲಸ ಎಲ್ಲ ತೋರಿಸ್ತೇನೆ, ಬೇಡ ಹೋಗು ನಾನು ಬಟ್ಟೆಗಳು ನೋಡಿರೋದು ಅಂತಂದು ಹೇಳ್ತಾ ಇದ್ದ. ಪರವಾಗಿಲ್ಲ ಹೇಳು, ನಾವೆಲ್ಲ ಕೆಲಸ ಮಾಡ್ಬೇಕಾದ್ರೆ ಏನು ಹೊಸ ಬಟ್ಟೆ ಹಾಕ್ಕೊಂಡು ಮಾಡ್ತೀವಿ, ನಾವು ಕೆಲಸ ಯಾವ ರೀತಿ ಮಾಡ್ತೀವೋ ಆ ರೀತಿ ತೋರಿಸೋದಷ್ಟೇ ನನ್ನ ಲೈಫ್ ಸ್ಟೈಲ್ ವೀಡಿಯೋಸು ಅಂತಂದು ಹೇಳಿದೆ. ಏನೋ ಮಾಡಮ್ಮ ತಾಯಿ ಆಯಿತು, ನಿನ್ನಂತೂ ಬಿಡಲ್ಲ ನನ್ನ ಅಂತ ಅಂದ. ಅದಕ್ಕೆ ಕೆಲಸ ತುಂಬ ಚೆನ್ನಾಗಿ ಮಾಡ್ತಾನೆ ಹೇಳ್ರಿ ಇವನು. ವ್ಯವಸಾಯದ ಕೆಲಸ ಅಂದರೆ ತುಂಬ ಇಂಟ್ರೆಸ್ಟು. ಆಗ ಓದ ಅಂದರೆ ಓದಲಿಲ್ಲ, ಸೊ ನನಗೆ ಇಂಟ್ರೆಸ್ಟ್ ಇಲ್ಲ, ನನಗೆ ಓದಕ್ಕೆ ಬರಲ್ಲ, ನೀವೇನಕ್ಕೆ ನನ್ನ ಪ್ರಾಣ ತಿಂತೀರಾ ಅಂತಿದ್ದ. ಸೊ ಇವಾಗ ಹಸುಗಳದು ಇದೆಲ್ಲ ಮಾಡೋ ಅಂದರೆ ಯಾವ ಎಕ್ಸ್ಪೀರಿಯನ್ಸ್ ಇರೋರು ಮಾಡಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂತಾನೆ, ಅಷ್ಟು ಚೆನ್ನಾಗಿ ಮಾಡ್ತಾನೆ ಕೆಲಸಗಳೆಲ್ಲನೂ. ತುಂಬ ಫಾಸ್ಟು ಕೆಲಸ ಮಾಡೋದ್ರಲ್ಲಿ. ಹಾಗೆ ಇದು ಹಸುಗಳು ಮತ್ತು ಇದೊಂದು ಹಸುನು ಮತ್ತು ಚಿಕ್ಕ ಹಸು ನಮ್ಮ ಮನೆ ಪಕ್ಕ ಕಟ್ಟಾಕಿದ್ರು ಚಪ್ಪರದ ಕೆಳಗೆ. ಈಗ ಫುಲ್ಲು ನಾಲ್ಕೈದು ದಿನದಿಂದ ಮಳೆನೇ ಅಲ್ವಾ, ಹಾಗಾಗಿ ನಾ ರಾತ್ರಿ ಫುಲ್ಲು ನೆನೀತವೆ ಅಂತ ಹೇಳ್ಬಿಟ್ಟು ಅಲ್ಲಿ ಚಪ್ರ ಹಾಕಿದ್ವಲ್ಲ ನಾವು ಮನೆ ಪಕ್ಕ, ಅದ್ರ ಕೆಳಗನೆ ಕಟ್ಟಾಕಿದ್ದ. ನಾನು ತೊಳೆದಿದ್ದೆ, ತೊಳೆದಾದ್ಮೇಲೆ ಇಟ್ಕೊಂಡು ಹೋಗ್ತಾವನೆ. ನನ್ನ ನೆಲ ಎಲ್ಲ ಗಲೀಜಾಗ್ತೈತೆ ಅಂತ ಹೇಳಿದ್ರೆ ಇನ್ನೊಂದ್ಸಲ ತೊಳಿ ಅಂತಂದು ಹೇಳೋಗ್ತಾವನೆ. ರೋಜಾ ಅಲ್ಲೇ ಸಗಣಿ ಎಲ್ಲ ಎತ್ತಾಕ್ಬಿಟ್ಟು ಟಬ್ ತಗೊಂಡು ಈ ಕಡೆ ಬರ್ತಾವಳೀಗ. ಅಕ್ಕ ಇಲ್ಲೊಂದು ಸ್ವಲ್ಪ ಟಾರ್ಚ್ ಹಾಕಕ್ಕ, ಇಲ್ಲಿ ಸಗಣಿ ಎಲ್ಲ ತುಂಬ್ಕೊಂಡು ಹೋಗ್ಬಿಡ್ತೀನಿ ಒಂದೇ ಸಲ ಅಂತ ಅಂದ್ಲು. ಅಲ್ಲಿ ಯಾರಾದರೂ ಒಬ್ಬರು ಹೆಲ್ಪ್ಗಿರಬೇಕು ಟಾರ್ಚ್ ಹಾಕೋಕ್ಕೆ, ಯಾಕಂದರೆ ಈ ಸೈಡ್ ಕತ್ಲು, ಒಂದು ಬಲ್ಬು ಏನೂ ಬಿಟ್ಟಿಲ್ಲ ನಾವು, ಹಂಗಾಗಿ ಕತ್ತಲೇ ಇದೆ ನೋಡಿ. ಪಾಪ ಈ ಕತ್ಲಲ್ಲಿ ಒಬ್ಬಳೇ ಹೆಂಗೆ ತುಂಬ್ಕೊಂಡು ಹೋಗ್ತಾಳೆ ಅಂತ ನಾನು ಬಂದು ಮೊಬೈಲಲ್ಲಿ ಟಾರ್ಚ್ ಹಾಕ್ತಾ ಇದ್ದೀನಿ. ಹಾಗೆ ವೀಡಿಯೋ ಶೂಟ್ ಮಾಡ್ಕೊತ ಇದ್ದೆ, ಮಾತಾಡ್ಕೊಂಡು ನಾನು ರೋಜಾ ಇಬ್ರು. ಸೊ ಇವತ್ತು ಸಾಂಬಾರು ಏನು ಮಾಡಬೇಕೋ ಏನೋ ಅಂತಂದೆಲ್ಲ ಹೇಳ್ತಾ ಇದ್ಲು ನನಗೆ. ನಾನು ಯಾರಿಗೇ ಆಗಲಿ ಹೆಣ್ಮಕ್ಳಿಗೆ ಎದ್ದಿದ ತಕ್ಷಣ ಸಾಂಬಾರು ಚಿಂತೆ, ಸಂಜೆ ಆಗಿದ ತಕ್ಷಣ ಏನು ಅಡುಗೆ ಮಾಡಬೇಕು ಅನ್ನೋ ಚಿಂತೆನೇ ಇರುತ್ತಲ್ಲ. ಹಾಗೆ ಹೋಗಕ್ಕೆ ಸಾರಿಗೆ ಒಂದಿನ ತರಕಾರಿ ಸಾಂಬಾರು ಮಾಡಿದ್ರೆ ಒಂದಿನ ಕಾಳು ಸಾಂಬಾರು ಹಿಂಗೆ ಮಾಡ್ತಿರ್ತೀವಿ. ಸೊ ನೆಕ್ಸ್ಟ್ ಡೇ ಏನು ಅಂತಂದೆ ಒಂದು ಚಿಂತೆ ಆಗ್ತೈತೆ ಅಂತಂದು ಹೇಳ್ತಾ ಇದ್ಲು. ಸೊ ಅಷ್ಟೇ ಸಾ ಹೆಣ್ಮಕ್ಳ ಚಿಂತೆನೇ ಅಷ್ಟು, ಅಡುಗೆದು ಭಾಳ ಚಿಂತೆ ಹೇಳ್ರಿ, ಅದೇ ದೊಡ್ಡ ಕೆಲಸ ಅಂತಂದು ಹೇಳ್ಬೋದು. ಸೊ ನಮ್ಮ ಲೈಫಲ್ಲಿ ದೊಡ್ಡ ಟಾಸ್ಕ್ ಅಂದರೆ ಅಡುಗೆ ಮಾಡೋದೆ. ಅದೊಂದು ಮುಗಿದ್ರೆ ನಿಜ ಮುಕ್ಕಾಲು ಪರ್ಸೆಂಟ್ ಕೆಲಸ ಮುಗ್ದಂಗೆ ಮನೆಯಲ್ಲಿ. ಸೊ ಹಂಗೆ ಅದನ್ನೇ ಮಾತಾಡ್ಕೊಂಡು ಈಗ ಸಗಣಿ ಇರೋದೆಲ್ಲ ಎತ್ಕೊಂಡು ಒಂದು ಟಬ್ಬಿನ ತುಂಬ, ಅಂದರೆ ಎರಡು ಹಸುಂದು ನೈಟ್ ಕಟ್ಟಿರ್ತಾರಲ್ಲ ಅದು ರಾತ್ರಿ ಫುಲ್ ಹಾಕಿರೋಂಥ ಸಗಣಿನೆಲ್ಲ ತಗೊಂಡು ಈಗ ಹೋಗಿ ತಿಪ್ಪೆಗೆ ಹಾಕ್ಬಿಡ್ತಾಳೆ. ರೋಜಿನ ಕೆಲಸ ಇಲ್ಲಿಗೆ ಮುಗಿಯುತ್ತೆ. ಮತ್ತು ಹಾಲು ಅವ್ನು ಸ್ವಲ್ಪ ಕರಿತಾಳೆ ಹೇಳ್ರಿ, ನನ್ನ ತಮ್ಮನೇ ಚೆನ್ನಾಗಿ ಹಾಲು ಕರಿಯೋದು. ರೋಜಾ ಒಂದು ಸ್ವಲ್ಪ ಸುಮ್ಮನೆ ಹಂಗೆ ಒಂದು ಸಪೋರ್ಟ್ಗಿರ್ತಾಳೆ ಅಷ್ಟೇ. ಈಗ ಅಲ್ಲಿ ರೋಡಲ್ಲಿ ಇದು ಹೋಗ್ತಾ ಇದ್ವಲ್ಲ, ನನ್ನ ತಮ್ಮ ಹಿಡ್ಕೊಂಡೋದ್ನಲ್ಲ, ಅಲ್ಲಿ ಎರಡು ಹಾಕಿತ್ತು. ಸೊ ಅದನ್ನು ತಗೊಂಡು ಸಗಣಿನಿಗೆ ಎತ್ತಾಕಿ ಮತ್ತೆ ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗಿಬಿಟ್ರು. ಮತ್ತೆ ನಾನು ಮನೆ ಹತ್ರ ಬಂದೆ. ಬಂದರೆ ಇಲ್ಲಿ ನೋಡ್ರಿ ಮಳೆ. ಸೊ ನಾನು ರಂಗೋಲಿ ಹಾಕಿರೋದು ಎಲ್ಲ ಹೊರಟೋಯ್ತು. ಮಳೆ ಮಾತ್ರ ಬಿಡ್ತಾಯಿಲ್ಲ, ಸ್ವಲ್ಪ ಹಂಗೆ ಬಿಟ್ಟಂಗೆ ಆಗುತ್ತೆ, ಮತ್ತೆ ಹಂಗೆ ಮುಚ್ಕೊಂಡು ಮೋಡ ಬಂದ್ಬಿಡುತ್ತೆ ಮಳೆ. ಸೊ ಈ ರೀತಿ. ಸೊ ನಿಮ್ಮ ಕಡೆನೂ ಇದೇ ರೀತಿ ಅನಿಸುತ್ತೆ, ಎಲ್ಲ ಕಡೆನೂ ಅದೇ ರೀತಿ ಹೇಳ್ರಿ. ಈಗ ಮಳೆ ಬಿಡ್ತಾಯಿಲ್ಲ, ಯಾವ ಊರಲ್ಲೂ ಬಿಡ್ತಾಯಿಲ್ಲ, ಸೇಮ್ ಇದೇ ಪರಿಸ್ಥಿತಿ ಎಲ್ಲ ಊರಲ್ಲೂ. ನೋಡಿ ನಮ್ಮ ಮನೆ ಹತ್ರನೂ ಅಷ್ಟೇ ಫುಲ್ಲು ಮಳೆ. ಬಟ್ಟೆ ಅದು ತೊಳೆದಾಕೋದಕ್ಕೆ ಅವು ಒಣಗಲ್ಲ. ಸೊ ಆದ್ರೂ ಬಟ್ಟೆ ತೊಳಿಬೇಕು, ಏನು ಮಾಡಬೇಕು ಅನ್ನೋದೇ ಒಂದು ಚಿಂತೆ. ಸೊ ಮನೆಯಲ್ಲಿ ಏನಾದರೂ ಒಂದು ಸ್ಟ್ಯಾಂಡ್ ಏನಾದರೂ ತೊಗೋಬೇಕು. ಸ್ವಲ್ಪ ಈ ರೀತಿ ನೀರೆಲ್ಲ ಇದ ಬಸ್ದ ಮೇಲೆ ಆಮೇಲೆ ಮನೆಯಲ್ಲಿ ಇಡೋ ಥರ ಸ್ಟ್ಯಾಂಡ್ಗೆ ಹಾಕಿ, ಇಲ್ಲಾಂದರೆ ಈಚೆ ಕಡೆ ಎಲ್ಲ ಫುಲ್ ನೆಂದೋಗ್ಬಿಡ್ತವೆ. ಸೊ ಅದಕ್ಕೆ ಅದೊಂದು ಕೇಳಿಬಿಟ್ಟು ನಮ್ಮ ಮನೆಯವ್ರನ್ನ ಕೊಡಿಸಿ ಅಂತಂದು ಕೇಳಬೇಕು. ಅದಾದಮೇಲೆ ಈಗ ಟಿಫನ್ಗೆ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ. ನನಗೆ ಈ ಮಧ್ಯೆ ಸ್ವಲ್ಪ ಇದು ಟೆಸ್ಟೆಡ್ ಗ್ಲಾಸೇ ನಾನು ಹಾಕಿರೋದು, ತಲೆನೋವು ಜಾಸ್ತಿ ಆಗಿಬಿಟ್ಟೈತೆ. ಇದು ಮೊಬೈಲು ಡೈಲಿ ನೋಡ್ತಾ ಇರ್ತೀನಲ್ಲ, ಸ್ವಲ್ಪ ಎಡಿಟಿಂಗ್ ಕೆಲಸಗಳು ಇವೆಲ್ಲ ಭಾಳ ಮಾಡ್ತಾ ಇರ್ತೀನಿ. ಸೊ ನಾನೇ ವೀಡಿಯೋ ಒಂದು ಕವರ್ ಮಾಡಿಕೊಡ್ತಾರೆ, ಶೂಟ್ ಮಾಡಿಕೊಡ್ತಾರೆ ನಮ್ಮ ಮನೆಯವರಷ್ಟೇ. ಇನ್ನು ಎಡಿಟಿಂಗ್ದಾಗಿರ್ಬೋದು, ವಾಯ್ಸ್ ಓವರ್ದು ಪ್ರತಿಯೊಂದು, ಇನ್ನು ತಮ್ಲೈನು ಎಲ್ಲ ಕೆಲಸ ನನ್ನದೇ ಆಗಿರೋದ್ರಿಂದ ಸ್ವಲ್ಪ ನೋಡಿ ನೋಡಿ ತಲೆನೋವು ಜಾಸ್ತಿ ಆಗಿದೆ. ಅದಕ್ಕೆ ಇದು ಗ್ಲಾಸು ಬೆಳಗ್ಗೆನೇ ಎದ್ದಿದ ತಕ್ಷಣ ಹಾಕೊಂಡೆ. ಡಾಕ್ಟ್ರು ಅವತ್ತು ಚೆಕಪ್ ಮಾಡಿ ಕೊಟ್ಟಿದ್ದ ದಿನನೇ ಹೇಳಿದ್ರು ಅವರು, ನೀವು ಡೈಲಿ ಯೂಸ್ ಮಾಡೋ ಹಾಗಿದ್ರೆ ಕೊಡ್ತೀನಿ, ಇಲ್ಲಾಂದರೆ ಕೊಡಲ್ಲ ಅಂದಿದ್ರು. ನಾನು ಇಷ್ಟು ದಿನ ನನಗೇನು ಇರಲಿಲ್ಲ, ಯೂಸ್ ಮಾಡ್ತಿರಲಿಲ್ಲ. ಈಗ ಸ್ಟಾರ್ಟ್ ಆಗಿದೆ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ ಬೆಳಿಗ್ಗೆನೆ. ನಮ್ಮ ಮನೆಯವರು ಏನಕ್ಕಮ್ಮ ಬೆಳ ಬೆಳಗ್ಗೆ ಸ್ಪೆಕ್ಸ್ ಹಾಕ್ಕೊಂಡಿದ್ಯಾ ಅಂತಂದೇಳಿ ನಗ್ತಾಯಿದ್ರು. ತಲೆ ನೋವ್ತಾ ಐತೆ ಅಂದ್ರೆ, ಏನೋ ಈ ಗ್ಲಾಸ್ ಹಾಕ್ಕೊಂಡ್ರೆ ಸಾಕು ಎಲ್ಲರೂ ನಗ್ತಾ ಇರ್ತಾರೆ ನಮ್ಮ ಮನೆಯಲ್ಲಿ ನೋಡಿಬಿಟ್ಟು ನನ್ನ. ಸೊ ನನ್ಗೆ ತಲೆನೋವು ಕಣ್ಣು ನೋವು ಅಂತಂದು ಹೇಳ್ಬಿಟ್ಟು ಹಾಕ್ಕೊಂಡ್ರೆ ಅವ್ರಿಗೊಂಥರ ತಮಾಷೆ ಆಗಿರುತ್ತೆ ನಾನು ಗ್ಲಾಸ್ ಹಾಕಿರೋದು. ಏ ಹೋಗ್ರಿ ನೀವೇ ತಮಾಷೆ ಮಾಡ್ಕೊಳ್ರಿ ನಕ್ಕೊಳ್ರಿ ಅಂತ ಹೇಳಿ ನನ್ನ ಕೆಲಸ ನಾನು ಮಾಡ್ತಾಯಿದ್ದೀನಿ. ಸೊ ಬನ್ಸಿ ರವೆಯಲ್ಲಿ ಇವತ್ತು ಉಪ್ಪಿಟ್ಟು ಮಾಡ್ತಾ ಇರೋದು. ಅಂದರೆ ನಿನ್ನೆ ದಿನ ನಾನು ಇದು ಬೋಂಡ ಮಾಡಿದ್ನಲ್ಲ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಮಿಕ್ಕಿತ್ತು, ಅದಕ್ಕೆ ಸ್ವಲ್ಪ ಉಪ್ಪಿಟ್ಟು ಮಾಡಿಬಿಟ್ಟು ನನಗೆ ಬೋಂಡ ಮಾಡಿಕೊಡು, ನಾಲ್ಕೇ ಆಗಲಿ ಬೋಂಡ ಹಾಕ್ಕೊಡು ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಯವರು, ಅಂದರೆ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ. ಅದಕ್ಕೆ ಇನ್ನು ಬಿಡು ಅಂತಂದು ಹೇಳ್ಬಿಟ್ಟು ಈಗ ರವೆ ಎಲ್ಲ ಹುರ್ಕೊಂಡೆ, ಉಪ್ಪಿಟ್ಟು ಮಾಡಿ ಫಸ್ಟು. ಆಮೇಲೆ ಅದು ನೀರು ಹೆಂಗಿದ್ರು ಇದು ಆಯಿಲ್ ಕಾಯಿಸಿದ್ದೆ, ಅದು ಹಂಗೆ ಇದೆ ಒಂದು ಇದು ಟವಾದಲ್ಲಿ, ಅದನ್ನು ಹಂಗೆ ಬಾಣಲಿಲಿ ಹಂಗೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಹಿಟ್ಟು ಎಲ್ಲ ಕಲಸಿಟ್ಟಿರೋದು ಹಂಗೆ ಇತ್ತು ಸ್ವಲ್ಪ, ಅದಕ್ಕೆ ಈಗ ಹಾಕಬೇಕು. ಈಗ ಸದ್ಯಕ್ಕೆ ಉಪ್ಪಿಟ್ಟು ಮಾಡೋಣ ಅಂತ ಇದು ಕೊತ್ತಂಬರಿ ಸೊಪ್ಪನ್ನು ಅದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಕರಿಬೇವು, ಜೀರಿಗೆ, ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ ಖಾರಕ್ಕೆ, ಆಮೇಲೆ ಈರುಳ್ಳಿ ಆ ರೀತಿ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಒಂದು ಚಿಕ್ಕ ಟೊಮೊಟೊ ಮತ್ತು ಇದು ಯಾವುದು ಕರ್ಬೇವಿನ ಸೊಪ್ಪು, ಸಾರಿ ಕೊತ್ತಂಬರಿ ಸೊಪ್ಪು. ನನಗೆ ಇವೆರಡು ಪಕ್ಕ ಮಿಸ್ ಆಗ್ತವೆ, ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪು ಇವೆರಡು ಮಿಸ್ ಆಗಿಬಿಡ್ತವೆ. ಸೊ ಹಾಗಾಗಿ ಅದೊಂದು ಸ್ವಲ್ಪ ಇದಕ್ಕೆ ನಾವು ಬೇಕಾದರೆ ಹಸಿದು ಕಾಯಿ ತುರಿ ಹಾಕ್ಕೋಬೋದು ಒಂದು ಸ್ವಲ್ಪ. ಸೊ ಇವತ್ತಿರಲಿಲ್ಲ ನಮ್ಮ ಮನೆಯಲ್ಲಿ, ಸದ್ಯಕ್ಕೆ ನಾನು ಹಾಕ್ತಾ ಇರೋ ಅಂಥದ್ದು ಇಷ್ಟೇ. ಸೊ ನೋಡಿ ಇದನ್ನೆಲ್ಲ ಫ್ರೈ ಮಾಡ್ಕೊಬಿಟ್ಟು ಆಮೇಲೆ ಒಂದು ಸ್ವಲ್ಪ ಇದು ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೋಬೇಕು. ಸೊ ಈ ರೀತಿ ಉಪ್ಪಿಟ್ಟು ಮಾಡೋದು ಭಾಳ ಚೆನ್ನಾಗಿರುತ್ತೆ ನಿಜ. ಟೇಸ್ಟು ಸಿಂಪಲ್ ಆದ್ರೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ತಿನ್ನೋದಕ್ಕೆ. ಸೊ ಅದಕ್ಕೆ ನಾನು ಯಾವಾಗಲೂ ಇದೇ ಥರನೇ ಮಾಡ್ತಾಯಿರ್ತೀನಿ, ನಮ್ಮ ಮನೆಯವ್ರಿಗೂ ಇದೇ ಥರ ಇಷ್ಟ. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಭಾಳ ಚೆನ್ನಾಗಿರುತ್ತೆ. ಈಗ ನೋಡಿ ಅದು ಒಂದು ಅರ್ಧ ಭಾಗದಷ್ಟು ಫ್ರೈ ಆಗಿತ್ತು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲನೂ. ಸೊ ಈಗ ಅದು ಚಿಕ್ಕದು ಹೆಚ್ಚಿಟ್ಕೊಂಡಿದ್ನಲ್ಲ ಟೊಮಾಟೊ, ಅದನ್ನು ಹಾಕಿ ಅದನ್ನು ಫ್ರೈ ಮಾಡ್ಕೊಂಡೆ. ಅದಾದಮೇಲೆ ನಾನು ಇದೊಂದು ಈ ಬೌಲಲ್ಲಿ ನೀರು ಹಾಕ್ತಾಯಿನ, ಆ ಬೌಲಲ್ಲಿ ಒಂದು ಬೌಲಷ್ಟು ಇದು ರವೆ ತಗೊಂಡಿರೋದು. ಅದಕ್ಕೆ ನಾನು ಒಂದು ಎರಡು ಬೌಲಷ್ಟು ಇದು ನೀರು ಹಾಕ್ತೀನಿ. ಯಾಕೆ ಅಂದರೆ ಅದು ಒಂದು ಎರಡು ಬೌಲೇ ಹಾಕ್ಬಿಟ್ರೆ ಸ್ವಲ್ಪ ಒಂಥರ ಗಟ್ಟಿ ಥರ ಆಗಿಬಿಡುತ್ತೆ ಅದು ಉಪ್ಪಿಟ್ಟು. ಸೊ ಎರಡೂವರೆ ಬೌಲ್ ಹಾಕ್ಬಿಟ್ರೆ ಫುಲ್ಲು ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಉಪ್ಪಿಟ್ಟು. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಮುಂದೆ ಹಾಕ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿ ಈ ರೀತಿ ಮಾಡ್ತಾಯಿದ್ದೀನಿ. ಈಗ ನೀರು ಅದು ಮೆಜರ್ಮೆಂಟ್ಗೆ ಇಟ್ಬಿಟ್ಟು ಅದಕ್ಕೆ ಉಪ್ಪು ಹಾಕಿದೆ, ಎಷ್ಟು ಬೇಕೋ ಅಷ್ಟು ಟೇಸ್ಟ್ಗೆ ಹಾಕ್ಬಿಟ್ಟು ಅದನ್ನು ಈ ರೀತಿ ಮರಳಿಸ್ಕೊಂಡಿದ್ದೀನಿ. ಮರಳಾದಮೇಲೆ ಎಲ್ಲನೂ ಕ್ಲೀನಾಗಿ ಈಗ ರವೆ ಹಾಕಿ ತಿರ್ಗೋದು. ಅಂದರೆ ಒಂದು ಅದು ಇಡಿಯಷ್ಟು ಕರ್ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದ್ನಲ್ಲ, ಸೊ ಅದನ್ನು ಈಗ ಹಾಕ್ತಾಯಿದ್ದೀನಿ. ಮುಂಚೆನೇ ಹಾಕಿದ್ರೆ ಅದು ಎಲ್ಲಿ ಸಿಗೋದೇ ಇಲ್ಲ, ಆ ರೀತಿ ಎಲ್ಲ ಹೋಗ್ಬಿಡುತ್ತೆ ನೀರಲ್ಲಿ ಬೆಂದು. ಅದಕ್ಕೆ ಇನ್ನೊಂದು ರವೆ ಹಾಕಬೇಕು ಅನ್ಬೇಕಾದ್ರೆ ಆ ರೀತಿ ಹಾಕ್ಕೊಂಡು ಈಗ ರವೆ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಆ ರೀತಿ ಮಿಕ್ಸ್ ಮಾಡಬೇಕು. ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಗಟ್ಟಿ ಬಂದುಬಿಡುತ್ತೆ, ಮತ್ತು ಅದು ಬೇಯಲ್ಲ ರವೆ. ಸೊ ಅದಕ್ಕೋಸ್ಕರ ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ ನೋಡ್ತಾ ಇರ್ಬೋದು. ನೀರು ಆ ರೀತಿ ಇರಬೇಕು, ಸ್ವಲ್ಪ ಹೊತ್ತಾದರೂ ಚೆನ್ನಾಗಿ ಬೇಯಬೇಕು ಅದರಲ್ಲಿ ರವೆ. ತುಂಬ ಮೃದುವಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಸೊ ಇದನ್ನು ಕ್ಲೋಸ್ ಮಾಡಿ ಈಗ ಒಂದು ಫೈ ಐದು ನಿಮಿಷದಷ್ಟು ಲೋ ಫ್ಲೇಮಲ್ಲೇ ಕುದಿಸ್ಕೊಬಿಡ್ತೀನಿ ಚೆನ್ನಾಗಿ. ಅದು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ. ಸೊ ಗಟ್ಟಿ ಬರಲ್ಲ, ಎಷ್ಟೊತ್ತಿಟ್ರೂ ಉಪ್ಪಿಟ್ಟು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಈ ರೀತಿ ನಾನು ಉಪ್ಪಿಟ್ಟು ಮಾಡೋದು ಯಾವ ರೀತಿ ಅನ್ನಿಸ್ತು ನಿಮಗೆ ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ. ಹಾಗೆ ಈ ರೀತಿ ಕಾಮೆಂಟಲ್ಲಿ ಹೇಳಿ ಅನ್ನೋದು ಒಬ್ಬರು ಹೇಳಿದ್ರಿ, ನಮ್ಗೆ ಇರಿಟೇಟ್ ಆಗುತ್ತೆ, ನೀವು ಹಂಗೆ ಹೇಳ್ಬೇಡ್ರಿ ಯಾವಾಗ್ಲೂ ಅಂತಂದು ಹೇಳಿದ್ರಿ. ಸೊ ನಾನು ಹೇಳ್ತಾ ಇರೋದು ನನ್ನ ಈಗ ನನ್ನ ವೀಡಿಯೋಸ್ ನೋಡ್ತಾ ಇರೋದು ನನ್ನ ಫ್ಯಾಮಿಲಿ ಮೆಂಬರ್ಸ್ ಥರ ನಾನು ತಿಳ್ಕೊಬಿಟ್ಟಿದ್ದೀನಿ. ಹಾಗಾಗಿ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ನೀವು ಹೇಳಿಲ್ಲ ಅಂದರೆ ನನಗೆ ಗೊತ್ತಾಗಲ್ಲ. ಸೊ ಏನು ಮಾಡ್ತೀನಿ ವಿಡಿಯೋದಲ್ಲಿ ನಾನು ಅನ್ನೋದು, ಅದಕ್ಕೋಸ್ಕರ ಹೇಳ್ರಿ ಹೇಳ್ರಿ ಅಂತ ಹೇಳ್ತೀನಿ ಅಷ್ಟೇ. ಅದು ಒನ್ ಟೈಮ್ ಹೇಳ್ತೀನಿ, ನಾನೇನು ಪದೇ ಪದೇ ಹೇಳಲ್ಲ. ಸೊ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಅನ್ನೋದು ನನ್ನ ಅದು ಅಭ್ಯಾಸ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಹೇಳ್ತೀನಿ. ಇರಿಟೇಟ್ ಅಂತ ಅಂದ್ಕೋಬೇಡಿ. ಸೊ ನಿಮ್ಮ ಮನೆ ಮಗಳ ಥರ ತಿಳ್ಕೊಳ್ರಿ, ಅದು ಅದು ಚೆನ್ನಾಗೇ ಕೇಳಿಸುತ್ತೆ. ಹಾಗೆ ಉಪ್ಪಿಟ್ಟು ಮತ್ತು ಬೋಂಡ ಮಾಡಿಬಿಟ್ಟು ಕೊಟ್ಟೆ ನಮ್ಮ ಮನೆಯವರಿಗೆ. ಅದನ್ನು ನಾವು ಬೋಂಡ ಅಂತೀವಿ, ಅದಕ್ಕೋಸ್ಕರ ಅವರು ತಿಂದರು. ಮತ್ತು ನಾನು ಸ್ವಲ್ಪ ತಿಂದ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮಮ್ಮ ಅವ್ರದ್ದು ಒಂದು ಕುರಿಮರಿ ಸತ್ತೋಗ್ಬಿಟ್ಟಿದೆ ಇವತ್ತು. ಆಗಲೇ ಒಂದು ಮೂರ್ನಾಲ್ಕು ದಿನದಿಂದ ಫುಲ್ಲು ಜ್ವರ. ಡಾಕ್ಟ್ರನ್ನೆಲ್ಲ ಡೈಲಿ ಕರೆಸಿ ಅದಕ್ಕೆಲ್ಲ ಇಂಜೆಕ್ಷನ್ಸ್ ಎಲ್ಲ ಕೊಡಿಸಿ, ಮತ್ತು ಇವರು ಟ್ಯಾಬ್ಲೆಟ್ಸ್ ಅವ್ರು ಕೊಟ್ಟಿರೋದು ಸಿರಪು ಎಲ್ಲ ಹಾಕ್ತಾವ್ರೆ. ಸೊ ದೇವ್ರಿಗೆ ಅದೇನಕ್ಕೆ ಕರುಣೆ ಇಲ್ಲಪ್ಪ ನಮ್ಮ ಮೇಲೆ ಅನಿಸುತ್ತೆ ಒಂದೊಂದು ಸರಿ ನಿಜ. ಈಗ ಒಂದು ಹತ್ತು ಕುರಿಮರಿ ತಂದರೆ ಅವನ್ನ ಚೆನ್ನಾಗಿ ಮೇಯಿಸಿದ್ರೆ ಹತ್ತು ಕುರಿಮರಿಗೆ ಏನಾದರೂ ಒಂದು ಒಂದು ಏಳೆಂಟು ಸಾವಿರ ಇಲ್ಲ ಒಂದು ಹತ್ತು ಸಾವಿರ ಸಿಗ್ಬೋದು ಒಂದು ಆರು ತಿಂಗಳು ಮೇಯಿಸಿದ್ರೆ. ಅದರಲ್ಲಿ ಈ ರೀತಿ ತಂದಿರೋ ಕುರಿಮರಿ ಒಂದು ಹೋಗೇ ಬಿಟ್ಟರೆ ಮುಗೀತು, ಇನ್ನು ಒಂಬತ್ತು ಕುರಿಮರಿ ಸುಮ್ಮನೆ ಮೇಯಿಸ್ಬಿಟ್ಟು ನಾವು ಮಾರಬೇಕಷ್ಟೇ, ಇನ್ನು ಲಾಭ ಏನೂ ಸಿಗಲ್ಲ. ಸೊ ಹಂಗೆ ಪಾಪ ಭಾಳ ನೋವು ಪಟ್ರು ನಮ್ಮಮ್ಮ. ಸೊ ಕೂಡಿಟ್ಕೊಂಡಿರೋ ದುಡ್ಡಲ್ಲಿ ಈ ಥರ ಒಂದು ಹತ್ತು ಕುರಿಮರಿ ತಂದಿದ್ದು, ಇದರಲ್ಲಿ ಒಂದು ನೋಡಿ ಆ ರೀತಿ ಎಲ್ಲ ನೊರೆ ನೊರೆ ಬಂದುಬಿಟ್ಟೈತೆ. ಸೊ ಇದು ಹೋಗ್ಬಿಟ್ಟು ಅಲ್ಲೇ ಪಕ್ಕ ನಿಂತ್ಕೊಂತೈತಿ ಮರಿ, ಅದಕ್ಕೆ ಆ ಕಡೆ ತಳ್ಳಿದೆ. ಮಲಗೈತೆ ಪಾಪ. ನೆನ್ನೆನೂ ತೋರಿಸಿದ್ದಾರೆ ಡಾಕ್ಟ್ರಿಗೆ, ತೋರಿಸಿದ್ರೆ ಬೆಳಿಗ್ಗೆ ಆಗೋಷ್ಟರಲ್ಲಿ ರಾತ್ರಿ ಸಿರಫು ಟ್ಯಾಬ್ಲೆಟ್ ಎಲ್ಲ ಹಾಕಿದ್ದಾರೆ, ಬೆಳಿಗ್ಗೆ ಆಗೋಷ್ಟರಲ್ಲಿ ಆ ರೀತಿ ಸತ್ತೋಗ್ಬಿಟ್ಟೈತೆ. ನನಗಂತೂ ತುಂಬ ಬೇಜಾರಾಯಿತು. ಮತ್ತು ಲಾಸ್ಯ ಇವರು ಮಾನ್ವಿಕೆಲ್ಲ ನೋಡಿ ಲಾಸ್ಯ ಅಪ್ಪ ಬದುಕ್ತೆ ಸುಮ್ಮನಿರ್ತಾತ ಬಿಸಾಕ್ಬೇಡ ಅಂತಂದು ಹೇಳ್ತಾ ಐತೆ. ಅದನ್ನು ನಾವೆಲ್ಲಾದರೂ ಊತಾಕಿ ಬರೋಣ ಅಂತಂದು ಮಾತಾಡ್ತಾ ಇದ್ದರೆ ನಮ್ಮಮ್ಮನಿಗೆ ಫೋನ್ ಮಾಡಿದ್ದಾರೆ. ನಮ್ಮಮ್ಮ ಇದು ಪೈರು ನಾಟಿ ಮಾಡೋಕ್ಕೆ ಹೋಗಿತ್ತು, ಸೊ ಇವತ್ತು ಅದಕ್ಕೋಸ್ಕರ ಫೋನ್ ಮಾಡಿ ಹೇಳ್ತಾವಳೆ, ಅಜ್ಜಿ ಕುರಿ ಮರಿ ಸತ್ತೋಗೈತೆ ಅಜ್ಜಿ ನಿಂದು ಅಂತ.
ಪಾಪ ನಮ್ಮಪ್ಪನ ನಮ್ಮ ಅಮ್ಮನ ನೆನೆಸ್ಕೊಂಡ್ರೆ ನನಗೆ ಒಂಥರ ನೋವು ಅನ್ನಿಸ್ತು. ಏನೋ ಆ ಥರ ಚಿಕ್ಕ ಪುಟ್ಟವೆಲ್ಲ ಮಾಡ್ಕೊಂಡು ಅವರು ಹಳ್ಳೀಲಿ ದುಡಿಮೆ ಮಾಡ್ಕೊಳ್ಳೋದು, ಅಂಥದ್ರಲ್ಲಿ ಆ ಥರ ಒಂದು ಮರಿ ಸತ್ತೋಗ್ಬಿಡ್ತಲ್ಲ, ನಿಜ ತುಂಬ ನೋವು ಅನಿಸ್ತು ಮನಸ್ಸಿಗೆ. ಹಾಗೆ ಅಲ್ಲೇ ಇದೆ ಅದು ನೋಡಿ, ಹಾಗೆ ಮಡಚ್ಕೊಂಡೆ ಮುಖ ಆ ರೀತಿ ಸತ್ತೋಗ್ಬಿಟ್ಟೈತೆ. ಏನು ಮಾಡೋದು ಅಷ್ಟೇ, ಇನ್ನು ಸತ್ತೋದ್ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ಅಷ್ಟೇ. ಈ ಸಾರಿ ಸುಮ್ಮನೆ ಅವನ್ನೆಲ್ಲ ಮೇಯಿಸ್ಬಿಟ್ಟು ಮಾರಬೇಕಿನ್ನು ಲಾಭ ಏನೂ ಸಿಗಲ್ಲ ಅವ್ರಿಗೆ ಪಾಪ. ಕೊಟ್ಟಿರೋ ಅಮೌಂಟ್ ಸಿಕ್ಕಿದ್ರೆ ಸಾಕಾಗೈತೆ. ಯಾಕಂದರೆ ಈ ಮರಿ ಸತ್ತೋಯ್ತು, ಈ ಮರಿದು ಹೊರಡಿಸ್ಬೇಕು ಆದರೆ ಅದೇ ಅಮೌಂಟಲ್ಲಿ. ಅದಕ್ಕೆ ಪಾಪ ಬಿಡ್ರಿ, ನಮ್ಮಮ್ಮ ಬಿಡಮ್ಮ ಅಷ್ಟೊಂದು ಸಿಕ್ಕಿದ್ರೆ ಸಾಕು ನನಗೆ, ಯಾಕೋ ಒಬ್ಬರು ಬೇಜಾರಾಗ್ತೈತೆ ಅಂತಂದು ಬಾಧೆ ಪಟ್ಟರು ಫೋನಲ್ಲಿ. ಸೊ ಹಿಂಗೆ ಏನಾದರೂ ಒಂದು ಮಾಡೋಕ್ಕೋದ್ರೆ ಈ ರೀತಿ ಆಗಿಬಿಟ್ರೆ ನಿಜ ಭಾಳ ನೋವು ಅನಿಸುತ್ತೆ ಮನಸ್ಸಿಗೆ. ನನಗಂತೂ ಆ ಅದೇ ರೀತಿ ಅನಿಸುತ್ತೆ ಒಂದೊಂದು ಸಾರಿ ಮನಸ್ಸಿಗೆ, ದೇವ್ರಿಗೆ ಯಾಕೆ ಕರುಣೆ ಇಲ್ಲಪ್ಪ, ಒಂದಾದಮೇಲೆ ಒಂದು. ಈ ಕಡೆ ಮಾನ್ವಿಕಾ ಅವರು ಅವ್ರಿಗೆ ಹುಷಾರಿಲ್ಲ, ಅವ್ರದ್ದು ಇದಾದಮೇಲೆ ಇದು, ಇದಾದಮೇಲೆ ಹಸುಗಳ್ದು ಬರುತ್ತೆ ಒಂದೊಂದು ಸಾರಿ, ಅದಕ್ಕೂ ಅಂತ ಎಷ್ಟು ಹುಷಾರಿಲ್ದಂಗೆ ಆಗುತ್ತೆ, ಯಾವಾಗಲೂ ಜ್ವರ ಅಂತೆ ಅದು ಇದು ತೋರಿಸ್ತಾನೆ ಇರ್ತಾರೆ. ಸೊ ಹಂಗೆ ಭಾಳ ಕಷ್ಟಪಡ್ಬೇಕು ಹೇಳ್ರಿ ರೈತರು. ರೈತರ ಕೆಲಸ ಮಾಡೋದು ಅಷ್ಟು ಸುಲಭ ಅಲ್ಲ. ಈ ರೀತಿ ಎಲ್ಲ ತಡ್ಕೊಳ್ಳೋ ಶಕ್ತಿನೂ ಇರಬೇಕು. ಎಲ್ಲ ನಾವು ಲಾಸ್ ಆದಮೇಲೆ ಲಾಭನೂ ಬರುತ್ತೆ, ಹಿಂಗೆ ನಷ್ಟನೂ ಆಗುತ್ತೆ, ಎರಡೂ ತಗೊಳ್ಳೋ ಮನಸ್ಸು ಇರಬೇಕಷ್ಟೇ. ಅದು ನೋಡ್ಕೊಂಡು ಮತ್ತೆ ನಮ್ಮಪ್ಪ ಊತಕ್ಕೆ ಬಂತು ಅದನ್ನು ತಗೊಂಡೋಗಿ ಕುರಿ ಮರಿನ. ಅದಾದಮೇಲೆ ಇದು ಪರಂಗಿ ಹಣ್ಣು ತಂದಿದ್ದ ಅರವಿಂದ, ಅದನ್ನು ಚೆಕ್ ಬಿಟ್ಟು ಕೊಡಮ್ಮ ಅಂತಂದು ಹೇಳ್ದ. ಸೊ ಅದಕ್ಕೋಸ್ಕರ ಅದನ್ನು ಚೆಕ್ ಬಿಟ್ಟು ಕೊಡೋ ಅಷ್ಟರಲ್ಲಿ ನಮ್ಮ ಪಕ್ಕದ ಮನೆ ಹುಡುಗ ತಗೊಂಡು ಬಂದು ಇದು ಒಂದು ಹೋಳಷ್ಟು ಕೊಟ್ಟರು. ಅವರು ತೋಟದಲ್ಲಿ ಬಿಟ್ಟಿತ್ತಂತೆ ಇದು ಪರಂಗಿಕಾಯಿ. ಸೊ ತಗೊಂಡು ಬಂದು ನನಗೊಂದು ಹೋಳು ಕೊಡ್ತು, ಆಂಟಿ ತಿನ್ನು ನೀನು ಅಂತಂದು. ಟೇಸ್ಟ್ ಚೆನ್ನಾಗಿತ್ತು, ಅದಕ್ಕೆ ಅದನ್ನು ಕಟ್ ಮಾಡಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೊಟ್ಟೆ, ಅವ್ರು ತಿಂತಾಯಿದ್ರು. ಸೊ ನಾನು ನೋಡೋಣ ಅಂತಂದು ಹೇಳ್ಬಿಟ್ಟು ತಿಂತಾಯಿದ್ರೆ ತುಂಬ ಚೆನ್ನಾಗಿತ್ತು ಟೇಸ್ಟು ಅವ್ರು ಕೊಟ್ಟಿರೋ ಅಂಥದ್ದು. ಸೊ ಇದೂ ಫುಲ್ ಹಣ್ಣಾಗ್ಬಿಟ್ಟೈತೆ ಅರವಿಂದ ತಂದಿರೋ ಅಂಥದ್ದು. ಅದನ್ನು ಕಟ್ ಮಾಡಿ ಈಗ ಎಲ್ಲರೂ ಒಟ್ಟಿಗೆ ತಿನ್ನೋಣ ಅಂತ ಕುತ್ಕೊಂಡಿದ್ವಿ. ಸೊ ಅಷ್ಟರಲ್ಲಿ ನಮ್ಮ ಮನೆಯವ್ರು ಏನೋ ಮಾತಾಡ್ತಾಯಿದ್ರು, ಅದಕ್ಕೆ ನಾನು ಅದಕ್ಕೆ ಅವ್ರಿಗೆ ಆನ್ಸರ್ ಮಾಡ್ಕೊಂತ ತಿಂತಾಯಿದ್ದೀನಿ. ತುಂಬ ಬೇಜಾರು ಅನ್ನಿಸ್ತು ನನಗಂತೂ ಈ ವಿಡಿಯೋ ಶೂಟ್ ಮಾಡಬೇಕಾದ್ರೆ, ಕುರಿಮರಿ ಸತ್ತೋದಾಗ ನನಗೆ ಅದೇ ಇದೆ ಮನಸ್ಸಲ್ಲಿ ಈಗಲೂ. ಪಾಪ ಏನು ಮಾಡೋಕ್ಕಾಗಲ್ಲ ಬಿಡಿ, ಇನ್ನು ಯಾವುದ್ರಲ್ಲಾದರೂ ನೋಡಿ ಪಾಪ ತಗೊತಾರೆ ಅಷ್ಟೇ. ಈ ವರ್ಷ ಸುಮ್ಮನೆ ಒಂದು ಆರು ತಿಂಗಳು ಕಷ್ಟಪಟ್ಟು ಅವ್ನು ಮೇಯಿಸ್ಕೊಂಡು ಈಗ ಮಾರ್ಕೋಬೇಕು. ಈಗ ನಾನು ಪರಂಗಿ ಹಣ್ಣು ತಿಂದ್ಬಿಟ್ಟು ಮತ್ತೆ ನೆಕ್ಸ್ಟು ಸಂಜೆ ಅಡುಗೆ ಮಾಡೋಕ್ಕೆ ಹೋಗಬೇಕು ಈಗ. ಅಷ್ಟರಲ್ಲಿ ನಮ್ಮ ಪಾರು ಬಂದಳು. ನಾನು ತಿಂತಾಯಿದ್ರೆ ಅವಳು ರೆಡಿಯಾಗಿರ್ತಾಳೆ, ಏನು ತಿಂತಾಳೆ ಏನು ತಿಂತಾಳೆ ಅಂತ. ಅದಕ್ಕೆ ಅದ್ರ ಮೇಲೆ ಹಾಕ್ತಾಯಿದ್ದೀನಿ ಸ್ವಲ್ಪ ಹಣ್ಣು ತಿನ್ನಲಿ ಅಂತ. ಅವಳು ಜಾಸ್ತಿ ತಿನ್ನಲ್ಲ ಏನು ಈ ಥರ ಹಣ್ಣು ಅದೆಲ್ಲ, ಸ್ವಲ್ಪ ಆ ರೀತಿ ಟೇಸ್ಟ್ ನೋಡಿಬಿಟ್ಟು ಸುಮ್ಮನೆ ಆಗಿಬಿಡ್ತಾಳೆ. ನಾನು ಅದಕ್ಕೆ ಜಾಸ್ತಿ ಏನೂ ಹಾಕೋಕ್ಕೋಗಲ್ಲ, ಇರೋದ್ರಲ್ಲೇ ಆ ರೀತಿ ಸ್ವಲ್ಪ ಟೇಸ್ಟ್ ನೋಡಿದ್ಮೇಲೆ ಹಾಕ್ತೀನಿ. ಈಗ ಹೋಗ್ಬಿಟ್ಟು ಅಡುಗೆ ಮಾಡ್ಬೇಕು ಫಸ್ಟು. ಹಲೋ ಎಲ್ರಿಗೂ. ಸೊ ಈ ಟೈಮ್ಗೆ ಎಲ್ರದ್ದು ಊಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಈಗ ಊಟ ಮುಗಿಸಿ ಸ್ವಲ್ಪ ಪರಂಗಿ ಹಣ್ಣು ಅಂದರೆ ಪಪ್ಪಾಯಿ ಹಣ್ಣಿತ್ತಲ್ಲ ಅದು ಸ್ವಲ್ಪ ತಿಂದು ಸೊ ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದೆ. ಹಾಗೆ ಒಬ್ಬರು ಸಿಸ್ಟರ್ ಬಂದ್ಬಿಟ್ಟು ನನಗೆ ಉಡುಪಿಯಿಂದ ಅನುಕ್ಷ ಅಂತಂದು ಹೇಳ್ಬಿಟ್ಟು, ಸೊ ಅವರು ಹಾಯ್ ಹೇಳಕ್ಕೆ ಹೇಳಿದ್ರು. ಅದಕ್ಕೋಸ್ಕರ ತುಂಬ ಖುಷಿ ಆಗುತ್ತೆ ವೀಡಿಯೋಸಲ್ಲಿ ಆ ರೀತಿ ಉಡುಪಿ ಕಡೆಯಿಂದ ಮತ್ತು ಮಂಗಳೂರು ಮತ್ತು ಕೊಡಗು ಆ ಸೈಡಿಂದ ಎಲ್ಲ ಕಾಮೆಂಟ್ಸ್ ಎಲ್ಲ ಮಾಡ್ತಾ ಇರ್ತೀರಾ. ಸೊ ತುಂಬ ಖುಷಿ ಅನಿಸುತ್ತೆ ಅಷ್ಟು ದೂರದಿಂದ ನೋಡ್ತಾವ್ರಲ್ಲ ನನ್ನ ವೀಡಿಯೋಸ್ ಅಂತ. ವಿಡಿಯೋದಲ್ಲಿ ಹಾಯ್ ಹೇಳಕ್ಕೆ ಹೇಳಿದ್ರಿ, ಅದಕ್ಕೋಸ್ಕರ ಹಾಯ್ ಹೇಳ್ತಾ ಇದ್ದೀನಿ. ಮತ್ತೆ ಮಾಲಾಶ್ರೀ ಅವರು ಅವ್ರ ತಮ್ಮನ ಮಗನ ಬರ್ತಡೇ ಅಂತೆ, ಸೋಹನ್ ಅಂತ ಹೇಳ್ಬಿಟ್ಟು ಹೆಸರು. ಐದನೇ ತಾರೀಕು ಡಿಸೆಂಬರ್ ಐದು. Many more happy returns of the day Sohan. ನೂರು ಕಾಲ ತುಂಬ ಚೆನ್ನಾಗಿ ನಗ್ನಗ್ತಾ ಬಾಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಸೊ ನೀನು ಇಟ್ಟಿರೋ ಹೆಜ್ಜೆ ಎಲ್ಲ ನಿನಗೆ ಓದ್ತಿರೋ ಕನಸೆಲ್ಲ ತಂದೆ ತಾಯಿ ನನ್ಸಾಗಲಿ ಅಂತಂದು ಕೇಳೋಕ್ಕೆ ಆ ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಸೊ ಹಾಗೆ ನನಗೂ ತುಂಬ ಖುಷಿ ಅನ್ನಿಸ್ತು ಈ ರೀತಿ ನನಗೆ ಹೇಳ್ಬಿಟ್ಟು ವಿಶ್ ಮಾಡಿಸ್ತಾವ್ರಲ್ಲ ಅಂತ. ಹಾಗೆ ಒಬ್ಬರು ಆಂಧ್ರದಿಂದ ಲೀಲಾ ಅನ್ನೋರು ಒಂದು ಕಾಮೆಂಟ್ ಮಾಡಿದ್ರು, ಹಾಯ್ ಹೇಳಿ ನಾವು ಈ ರೀತಿ ಲೀಲಾ ಅಂತ ಹೇಳ್ಬಿಟ್ಟು. ಸೊ ತುಂಬ ಖುಷಿ. ಹಾಯ್ ಹಾಯ್ ಸಿಸ್, ಹೇಗಿದ್ದೀರಾ? ಸೊ ಎಲ್ಲ ಉನ್ನಾರು ಅಂತಂದು ಹೇಳ್ಬೇಕು ಅವರಿಗೆ, ಆಂಧ್ರದಿಂದ ಮಾಡಿದ್ದಾರೆ. ಹಾಗಾಗಿ ಬರೀ ಕಾಮೆಂಟ್ಸ್ ಮಾಡೋರೇ ನನ್ನ ವೀಡಿಯೋಸ್ ನೋಡ್ತಾರೆ ಅಂತಲ್ಲ, ತುಂಬ ಜನ ಕಾಮೆಂಟ್ ಮಾಡ್ದೇನೆ ನನ್ನ ವೀಡಿಯೋನ ಇಷ್ಟಪಟ್ಟು ನೋಡೋರು ತುಂಬ ಜನ ಇರ್ತಾರೆ. ಸೊ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗೋಣ ನಾಳೆ ಒಂದು ಒಳ್ಳೆಯ ವ್ಲಾಗ್ ಮುಖಾಂತರ. Thank you for watching. Bye bye.